ನಮಸ್ಕಾರ ನಮಸ್ಕಾರ ಕರ್ನಾಟಕ, ನಮಸ್ಕಾರ. S I T ತಾತ್ಕಾಲಿಕವಾಗಿ ಒಂದ್ ದಿವಸ, ಎರಡು ದಿವಸ, if I am not wrong, Sunday Saturday break ತಗೊಂಡಿತ್ತು. I think ಇವತ್ತು ಇವತ್ತು ಬೆಳಗ್ಗೆಯಿಂದ S I T Dharmasthala ಹತ್ಯಾಕಾಂಡದಲ್ಲಿ ಡ್ರೋನ್ನ ಬಳಸಿ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡ್ತಾ ಇದೆ ಅಂತ ರಿಪೋರ್ಟ್ ಆಗಿದೆ. Hi hi S I T ಅವರು scanner ground ground penetrating scanners ಅನ್ನ ಬಳಸ್ತಾ ಇದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇದೆ. ಒಂದಷ್ಟು ವಿಡಿಯೋಗಳು ಸಹ. Okay, so it's a first stage. First stage ಒಂದು ಟ್ರಯಲ್ ಮೋಡಲ್ಲಿ S I T ಅವರು ಗ್ರೌಂಡ್ನ, ಅಂದ್ರೆ dharmasthalದಲ್ಲಿ ಭೀಮಾ ತೋರ್ಸ್ ಏಯ್ ಹೋಗ್ರ ಆ ಕಡೆ, ಸಾರಿ, ನಮ್ಮ ಹಳ್ಳಿ ಅಲ್ವಾ, ದನಗಳಿದ್ದಂಗೆ ಹುಡುಗರು ಬಡ್ಕಂತ ಇರ್ತಾರೆ. ಇಲ್ಲಿ ನಿಮಗೆ ಕೇಳಿಸಲ್ಲ, ಬರೇ ನೀವು ಕೇಳಿಸಲ್ಲ ಕೇಳಿಸಲ್ಲ ಅಂತ ಇನ್ನು ಕಿರ್ಚ್ಕೊಳಕ್ಕಾಗಲ್ಲ. ಅದಕ್ಕೆ ಒಂದು ಆವಾಜ್ ಬಿಟ್ಟು ಎಲ್ಲ ಓಡಿದ್ರು. ಹಾ, ಏನೋ ಟಾಕಿಂಗ್ ಅಬೌಟ್ dharmasthala ಹತ್ಯಾಕಾಂಡದ ಮೊದಲನೇ ಟೆಕ್ನಾಲಜಿಯನ್ನ ಬಳಸ್ತಾ ಇದ್ದಾರೆ. ಮೊದಲನೇದಾಗಿ thank you S I T, ಸರ್ಕಾರಕ್ಕೆ thanks ಅನ್ನು ಹೇಳಬೇಕು. ಸ್ಕ್ಯಾ ಏನೋ ಗ್ರೌಂಡ್ ಸ್ಕ್ಯಾನರ್ನ ಪರ್ಮಿಟ್ ಮಾಡಿದಂಥ ಸರ್ಕಾರಕ್ಕೆ ನಾವು thanks ಅನ್ನು ಹೇಳಬೇಕು. ಏನೋ from here onwards technology will take over definitely. ಅದನ್ನು ಕೂಡ ಮಾನಿಟರ್ ಮಾಡ್ತೀವಿ. ಅದರಲ್ಲೇನು ಛತ್ರಿ ಕೆಲಸ ಮಾಡೋಕ್ಕೆ ನಾವು ಬಿಡಕ್ಕಿಲ್ಲ, ಅದನ್ನು ಕೂಡ ಮಾನಿಟರ್ ಮಾಡ್ತೀವಿ. ಬಟ್ ಎಲ್ಲ ಕಡೆ ಅಗದು ಗಬ್ಬೆ ಬುರ್ಸೋದ್ ಬದಲು ಟೆಕ್ನಾಲಜಿಯನ್ನ ಬಳಸ್ತಾ ಇದ್ದಾರೆ. ಫಸ್ಟ್ ಸ್ಟೇಜ್ ಡ್ರೋನ್ ಸ್ಕ್ಯಾನರ್ಗಳನ್ನ ಬಳಸಿದ್ರೆ, ಯಾರೋ ಕೇಳ್ತಾರೆ ಡ್ರೋನ್ ಏನಕ್ಕೆ ಅಂತ. ಡ್ರೋನ್ಗೆ ಸ್ಕ್ಯಾನರ್ನ ಫಿಟ್ ಮಾಡಿರ್ತಾರೆ. ಏನಕ್ಕೆ ಅಂತಂದ್ರೆ ಅಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಕಾಡಲ್ಲಿ ಗ್ರೌಂಡ್ ಸ್ಕ್ಯಾನರ್ಸ್ ಅನ್ನ ಪ್ರಯೋಜನಕ್ಕೆ ಬರಲ್ಲ. ಯಾಕಂದ್ರೆ ಪ್ರತಿ ಮರ ಇರೋ ಜಾಗದಲ್ಲೂ ಮತ್ತೆ ಆ ಗ್ರೌಂಡ್ ಸ್ಕ್ಯಾನರ್ನ ಪಕ್ಕ ಪಕ್ಕ ಇಡ್ಬೇಕಾಗತ್ತೆ. ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ, ಡ್ರೋನ್ ಅನ್ನ ಬಳಸಿದ್ರೆ ಡ್ರೋನು ಇವನ್ ಮರ ಗಿಡ ಇದ್ರೂ ಕೂಡ ಅದರ ಮೇಲೆ ಸ್ಕ್ಯಾನಿಂಗ್ ಅನ್ನ ಮಾಡುತ್ತೆ ಅಂತ. Approximately thirty five meters to hundred meters, ಮೂವತ್ತೈದು ಮೀಟರ್ ಇಂದ ನೂರು ಮೀಟರ್ವರೆಗೂ, ಅಂದ್ರೆ ಹೆಚ್ಚು ಕಮ್ಮಿ ಮುನ್ನೂರು ಅಡಿವರೆಗೂ ಸ್ಕ್ಯಾನ್ ಮಾಡುತ್ತೆ, ತ್ರೀ ಡೈಮೆನ್ಷನ್ಸ್ ಅಂತ ಹೇಳ್ತಾರೆ. ಏನ್ಯೋ ಅದು ಫಸ್ಟ್ ಎಕ್ಸ್ಪೆರಿಮೆಂಟು. ಟೆಕ್ನಾಲಜಿ ಡ್ರೋನ್ ಗ್ರೌಂಡ್ನ ಭೂಮಿಯನ್ನ ಸ್ಕ್ಯಾನ್ ಮಾಡುವ ಟೆಕ್ನಾಲಜಿಯನ್ನ ಬಳಸಿ ಅಲ್ಲಿರುವಂತ ಊತಾಕಿರುವಂತ ಹೆಣಗಳನ್ನ ಅಥವಾ ಅಸ್ಥಿ ಪಂಜರಗಳನ್ನ ಅಥವಾ ಪಳೆಯುಳಿಕೆಗಳನ್ನ ಅಥವಾ ಹ್ಯೂಮನ್ ಬಾಡಿ ರಿಮೈನ್ಸ್ ಅನ್ನ ಆ, ಪತ್ತೆ ಹಚ್ಚುವಂತ ಕಾರ್ಯಕ್ಕೆ ಎಸ್ ಐ ಟಿ ತಂತ್ರಜ್ಞಾನವನ್ನ ಬಳಸ್ತಾ ಇದೆ. ಮೊದಲನೇದಾಗಿ thank you Karnataka. ನೀವೆಲ್ಲ ಮೆಸೇಜಸ್ಸು ನೀವೆಲ್ಲ ಶೇರ್ ಮಾಡಿ, ನಾವೇನೋ ದೊಡ್ಡಸ್ತಿಕೆಗೆ ಮಾಡಿರ್ತೀವಿ, ಬಟ್ ಆದರೆ ನಮ್ಮನ್ನು ನಂಬಿ ಅದನ್ನೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ, ಒಂದಷ್ಟು ನಿಮ್ಮ ಒಂದು ಒಪಿನಿಯನ್ನು ಹಾಕಿ ಈ ಒಂದು ಡ್ರೋನ್ ಸ್ಕ್ಯಾನರ್ ಬಳಕೆ ನಾವೆಷ್ಟು ಧ್ವನಿ ಮಾಡಿದ್ವು, ಅದ್ರ ಜೊತೆನಲ್ಲಿ ನಿಮ್ಮದು ಅಷ್ಟೇ ಈಕ್ವಲ್ ಆಗಿ I think I think ಅದರ ಅದರ ಪ್ರಭಾವ ನಿಮ್ಮದು ಕೂಡ ಇದೆ ಅಂತ ಹೇಳುತ್ತಾ, ಫ್ಯಾಂಟಾಸ್ಟಿಕ್, ವಂಡರ್ಫುಲ್. dharmasthala S I T ಅವರು ಆ, ಆ, ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ಡ್ರೋನ್ ಸ್ಕ್ಯಾನರ್ಸ್ ಅನ್ನ ಬಳಸ್ತಾ ಇದ್ದಾರೆ. ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಒಂದು ಒಳ್ಳೆ ಹಂತಕ್ಕೆ ಒಳ್ಳೆ ಹಂತದಲ್ಲಿ ಎಸ್ ಐ ಟಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ, ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ. ಒಂದು ಅರ್ಥ ಆಗ್ತಾ ಇದೆ, ಎಷ್ಟೇ ಎಷ್ಟೇ ಪ್ರೆಷರ್ ಇದ್ರೂ ಎಸ್ ಐ ಟಿ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ, ಇರೋದ್ರಲ್ಲಿ ಪ್ರಾಮಾಣಿಕವಾಗಿ ಮಾಡುತ್ತಾ ಇದೆ. ಒಂದಷ್ಟು ಅಡೆತಡೆಗಳಾಗಿರ್ಬೋದು, ಆ, ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅವರ ನಡೆತನೇ ಆಗಿರ್ಬೋದು, ಅಥವಾ ಮೊದಲನೇ ವಾರ ಆ, ಧರ್ಮಸ್ಥಳ.